ಆರು, ಎಂಟು, ನಾಲ್ಕು, ಮೂರು, ಏಳು. ಹಾಂ, ಇದ್ರಲ್ಲಿ ಎಲ್ಲಕ್ಕಿಂತ ದೊಡ್ಡದು ಯಾವುದು?
ಹತ್ತು.
ಹತ್ತು. ಎಲ್ಲಕ್ಕಿಂತ ಚಿಕ್ಕದು ಯಾವುದು?
ಒಂದು.
ಒಂದು. ಎಲ್ಲಿಂದ ಸ್ಟಾರ್ಟ್ ಆಗೋದು ಹೇಳಿಕೆ? ಎಲ್ಲಿಂದ ಸ್ಟಾರ್ಟ್ ಆಗೋದು? ಇಲ್ಲಿಂದ, ಒಂದರಿಂದ ಅಲ್ವಾ? ಹಾಂ, ಈಗ ಇದೆಷ್ಟು?
ಎಂಟು.
ಇದೆಷ್ಟು?
ಹತ್ತು.
ಇದರಲ್ಲಿ ಯಾವ್ದು ದೊಡ್ಡದು? ಈ ಚಿತ್ರ ನೋಡಿ ಹೇಳು ಯಾವ್ದು ದೊಡ್ಡದು ಅಂತ.
ಹತ್ತು.
ಹತ್ತು. ಇದೆಷ್ಟು?
ಮೂ- ನಾಲ್ಕು.
ಇದೆಷ್ಟು?
ಏಳು.
ಇವೆರಡರಲ್ಲಿ ಯಾವ್ದು ದೊಡ್ಡದು?
ಏಳು.
ಏಳು. Very good. ಇವೆಷ್ಟು? ಇದೆಷ್ಟು?
ಐದು, ಆರು.
ಇದರಲ್ಲಿ ಯಾವ್ದು ದೊಡ್ಡದು?
ಆರು.
ಆರು. ಎರಡು ಎಂಟು ಯಾವ್ದು ದೊಡ್ಡದು?
ಎಂಟು.
ಎಂಟು ಹತ್ತು ಯಾವ್ದು ದೊಡ್ಡದು?
ಹತ್ತು.
ಹತ್ತು. ನಾಲ್ಕು ಐದು ಯಾವ್ದು ದೊಡ್ಡದು?
ಐದು.
ಐದು. ಆರು ಏಳು ಯಾವ್ದು ದೊಡ್ಡದು?
ಏಳು.
ಏಳು. ಎರಡು ಮೂರು ಯಾವ್ದು ದೊಡ್ಡದು? ಎರಡು ನೋಡಿ, ಇದು ನೋಡಿ, ಇದು ನೋಡು, ಯಾವ್ದು ದೊಡ್ಡದು?
ಮೂರು, ಮೂರು.
ಮೂರು. Very good. ನಾಲ್ಕು ಐದು ಯಾವ್ದು ದೊಡ್ಡದು?
ಐದು.
ಐದು. ಎರಡು ಹತ್ತು ಯಾವ್ದು ದೊಡ್ಡದು?
ಹತ್ತು.
ಹತ್ತು. ಈ ಚಿಕ್ಕದು ಹೇಳ್ಬೇಕು, ಚಿಕ್ಕದು ಹೇಳ್ತೀಯಾ? ಆರು ಏಳು ಯಾವ್ದು ಚಿಕ್ಕದು? ನೋಡಿ, ಇದು ನೋಡು, ಚಿಕ್ಕದು ಯಾವುದು? ಯಾವ್ದು ಚಿಕ್ಕದೈತೆ? ಆರು ಏಳು ಆರು.
ಆರು.
ನಾಲ್ಕು ಐದು ಯಾವ್ದು ಚಿಕ್ಕದು?
ನಾಲ್ಕು.
ನಾಲ್ಕು. ಎಂಟು ಒಂಬತ್ತು ಯಾವ್ದು ಚಿಕ್ಕದು?
ಎಂಟು.
ಎಂಟು. ಒಂದು ಎರಡು ಯಾವ್ದು ಚಿಕ್ಕದು?
ಒಂದು.
ಒಂದು. ಏಳು ಹತ್ತು ಯಾವ್ದು ಚಿಕ್ಕದು?
ಏಳು.
ಏಳು. ಮೂರು ಐದು ಯಾವ್ದು ಚಿಕ್ಕದು?
ಮೂರು.
ಮೂರು. Very good.